ಮಧ್ಯಪೂರ್ವದ ಬಿಸಿಲು ನಾಡಿನಲ್ಲಿ ಮಸ್ಕತ್ನ ಆಕಾಶದಡಿ ನಿಂತಿರುವ ಈ ಪವಿತ್ರ ದೇವಾಲಯ ಕೇವಲ ಮಣ್ ಕಲ್ಲು ಮಣ್ಣುಗಳಿಂದ ನಿರ್ಮಿತ ಕಟ್ಟಡವಲ್ಲ. ಇದು ಸಾವಿರಾರು ಭಕ್ತರ ನಂಬಿಕೆಯ, ಪ್ರೀತಿಯ ಮತ್ತು ಆಧ್ಯಾತ್ಮಿಕ ಶ್ರದ್ಧೆಯ ಪ್ರತೀಕವಾಗಿದೆ. ಇದು ಶ್ರೀಕೃಷ್ಣ ದೇವಾಲಯ ಮಸ್ಕತ್, ವಿದೇಶದಲ್ಲೂ ಭಾರತದ ಭಕ್ತಿಯ ಬೆಳಕನ್ನು ಹೊತ್ತೊಯ್ಯುವ ಒಂದು ಪವಿತ್ರ ದೀಪಸ್ತಂಭ. ಹಲೋ, ಹಾಯ್, ಹೇಗಿದ್ದೀರೆಲ್ಲರೂ? ನಾನು ಸೂಪರ್ ಆಗಿದ್ದೇನೆ. ನಾವಿವತ್ತು ಮಸ್ಕತ್ತಿನಲ್ಲಿರುವ ಶ್ರೀ ಕೃಷ್ಣ ಟೆಂಪಲ್ಗೆ ಹೋಗ್ತಾ ಇದ್ದೇವೆ.
ಮೊದಲ ಬಾರಿಗೆ ನನ್ನ ವಿಡಿಯೋ ನೋಡ್ತಿರೋರು ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನು ಫುಲ್ ನೋಡಿ.
ಇದು ಸಾವಿರದ ಒಂಬೈನೂರ ಎಂಬತ್ತರ ದಶಕದ ಕೊನೆಯಲ್ಲಿ ಮಸ್ಕತ್ನಲ್ಲಿ ವಾಸಿಸುತ್ತಿದ್ದ ಭಾರತೀಯ ಸಮುದಾಯದ ಕನಸಿನಿಂದ ಹುಟ್ಟಿದ ದೇವಾಲಯ. ಆ ಸಮಯದಲ್ಲಿ ಭಾರತದಿಂದ ಕೆಲಸಕ್ಕೆ, ವ್ಯಾಪಾರಕ್ಕೆ ಅಥವಾ ಉದ್ಯೋಗಕ್ಕಾಗಿ ಬಂದ ಅನೇಕ ಹಿಂದೂ ಕುಟುಂಬಗಳು ಮಸ್ಕತ್ತಿನಲ್ಲಿ ನೆಲೆಯೂರಿರುತ್ತಾರೆ. ವಿದೇಶದ ನಾಡಿನಲ್ಲಿ ತಮ್ಮ ದೇವರ ಆರಾಧನೆಗೆ ಒಂದು ಪವಿತ್ರ ಸ್ಥಳ ಬೇಕೆಂಬ ಆಶಯದಿಂದ ಕೆಲವು ಭಕ್ತರು, ಮುಖ್ಯವಾಗಿ ಗುಜರಾತಿ ಸಮುದಾಯದ ಸದಸ್ಯರು ಈ ದೇವಾಲಯದ ನಿರ್ಮಾಣದ ಹಾದಿಯನ್ನು ಆರಂಭಿಸಿದರು. ಅವರ ಶ್ರಮ, ದಾನ ಮತ್ತು ನಂಬಿಕೆಗಳು ಸೇರಿ ಈ ದೇವಾಲಯದ ಮೊದಲ ಆಕಾರವನ್ನು ಕೊಟ್ಟರು. ಸಾವಿರದ ಒಂಬೈನೂರ ಎಂಬತ್ತ ಏಳರಲ್ಲಿ ಮಸ್ಕತ್ ಶ್ರೀ ಕೃಷ್ಣ ದೇವಸ್ಥಾನವು ಮೊದಲ ಬಾರಿಗೆ ಸಾರ್ವಜನಿಕ ಪೂಜೆಗೆ ತೆರೆಯಲ್ಪಟ್ಟಿತು. ಆ ದಿನದಿಂದ ಇಂದಿನವರೆಗೆ ಈ ಸ್ಥಳವು ಭಾರತೀಯ ಸಂಸ್ಕೃತಿಯ ಜೀವಂತ ಸಂಕೇತವಾಗಿದೆ. ದೇವಾಲಯ ಆರಂಭವಾದಾಗ ಅದು ಚಿಕ್ಕದಾದ ಪ್ರಾಂಗಣದಲ್ಲಿತ್ತು. ಸರಳ ಗರ್ಭಗುಡಿ, ಸಣ್ಣ ಮಂಟಪ ಮತ್ತು ಭಕ್ತರಿಗೆ ಪ್ರಾರ್ಥನೆಗೆ ಮಾತ್ರ ಸ್ಥಳವಿತ್ತು. ಆದರೆ ವರ್ಷಗಳ ಹರಿವಿನಲ್ಲಿ ಭಕ್ತರ ಸಂಖ್ಯೆ ಹೆಚ್ಚಾಗುತ್ತಾ ಹೋಯಿತು. ಜನ್ಮಾಷ್ಟಮಿ, ದೀಪಾವಳಿ, ಹನುಮ ಜಯಂತಿ ಮುಂತಾದ ಹಬ್ಬಗಳಲ್ಲಿ ಸಾವಿರಾರು ಭಕ್ತರು ಇಲ್ಲಿಗೆ ಬಂದರು. ಇದರಿಂದ ದೇವಾಲಯವನ್ನು ವಿಸ್ತರಿಸುವ ಅಗತ್ಯ ಉಂಟಾಯಿತು. ಎರಡು ಸಾವಿರದ ಹದಿಮೂರರಲ್ಲಿ ಒಂದು ದೊಡ್ಡ ಮರು ಕಟ್ಟಡ ಕಾರ್ಯ ನಡೆದಿದೆ. ಅದರ ಫಲವಾಗಿ ಹೊಸ ಮಂಟಪ, ವಿಶಾಲ ಪ್ರಾಂಗಣ ಮತ್ತು ಸುಧಾರಿತ ಗರ್ಭಗುಡಿ ನಿರ್ಮಿಸಲಾಯಿತು.
ಹಿಂದಿನ ದೇವಾಲಯವು ಶಾಂತಿ ಮತ್ತು ಸೌಂದರ್ಯದ ಸಂಯೋಜನೆಯಂತಿದೆ. ಒಳಗೆ ಹೋದರೆ ಭಾರತದಲ್ಲಿರುವ ಭಾವನೆ ಬರುತ್ತದೆ. ದೇವಾಲಯದ ಕೇಂದ್ರದಲ್ಲಿ ಶ್ರೀ ರಾಧಾಕೃಷ್ಣ ದೇವರ ಮೂರ್ತಿಗಳು ನೆಲೆಸಿವೆ. ಕೃಷ್ಣನ ಚಿನ್ನದ ಕಿರೀಟ, ರಾಧೆಯ ನಗುಮುಖ ಮತ್ತು ದೀಪದ ಬೆಳಕಿನಲ್ಲಿ ಮಿನುಗುವ ಮೂರ್ತಿಗಳು ಭಕ್ತರ ಮನಸ್ಸಿಗೆ ಆಳವಾದ ಶಾಂತಿಯನ್ನು ನೀಡುತ್ತದೆ. ಇದೇ ದೇವಾಲಯದೊಳಗಡೆ ಗಣಪತಿ ದೇವಸ್ಥಾನವೂ ಇದೆ. ದೇವಾಲಯದ ಆರತಿ, ಧೂಪ, ನೈವೇದ್ಯ ಮತ್ತು ಭಕ್ತರ ಜಪ, ಭಜನೆ ಇವುಗಳೆಲ್ಲವೂ ದಿನನಿತ್ಯ ನಡೆಯುವ ಪವಿತ್ರ ಕಾರ್ಯಗಳಾಗಿದೆ. ದಿನದ ಎರಡೂ ಸಮಯಗಳಲ್ಲಿ ದರ್ಶನ ನೀಡಲಾಗುತ್ತದೆ, ಬೆಳಿಗ್ಗೆ ಮತ್ತು ಸಂಜೆ. ಸಂಜೆ ಆರತಿ ಸಮಯದಲ್ಲಿ ಸೇರಿ ಎಲ್ಲರೂ ಹರೇ ಕೃಷ್ಣ ಹರೇ ರಾಮ ಎಂಬ ನಾದವನ್ನು ಜಪಿಸುತ್ತಾರೆ. ಈ ದೇವಾಲಯದಲ್ಲಿ ಅತ್ಯಂತ ವೈಭವದಿಂದ ಆಚರಿಸುವ ಹಬ್ಬವೆಂದರೆ ಶ್ರೀಕೃಷ್ಣ ಜನ್ಮಾಷ್ಟಮಿ. ಆ ದಿನ ದೇವಾಲಯ ಹೂವಿನಿಂದ ಅಲಂಕರಿಸಲ್ಪಟ್ಟು ನೂರಾರು ದೀಪಗಳಿಂದ ಬೆಳಗುತ್ತದೆ. ಕೃಷ್ಣನ ಬಾಲ್ಯ ಕಥೆಗಳನ್ನು ಹಾಡುತ್ತಾರೆ, ಭಜನೆಗಳು ನಡೆಯುತ್ತದೆ. ರಾತ್ರಿ ಹನ್ನೆರಡು ಗಂಟೆಗೆ ಮಹಾಮಂಗಳಾರತಿ ನಡೆಯುತ್ತದೆ. ಅದೇ ರೀತಿ ನವರಾತ್ರಿ, ದೀಪಾವಳಿ, ರಾಮನವಮಿ, ಹನುಮ ಜಯಂತಿ ಮತ್ತು ಮಹಾಶಿವರಾತ್ರಿ ಕೂಡ ಭಕ್ತರು ಉತ್ಸಾಹದಿಂದ ಇಲ್ಲಿ ಬಂದು ಆಚರಿಸುತ್ತಾರೆ. ಹಬ್ಬದ ದಿನಗಳಲ್ಲಿ ಸಾವಿರಾರು ಜನರು ದೇವಾಲಯಕ್ಕೆ ಬರುತ್ತಾರೆ. ದೇವಾಲಯ ಕೇವಲ ಧಾರ್ಮಿಕ ಕೇಂದ್ರವಲ್ಲ, ಅದು ಮಸ್ಕತ್ನ ಭಾರತೀಯ ಸಮುದಾಯದ ಸಾಂಸ್ಕೃತಿಕ ಹೃದಯವೂ ಆಗಿದೆ. ಇಲ್ಲಿ ವಾರದ ಭಜನೆ, ಸಂಗೀತ ಕಾರ್ಯಕ್ರಮಗಳು, ಮಕ್ಕಳ ಕಾರ್ಯಕ್ರಮ ಎಲ್ಲ ನಡೀತಾ ಇರ್ತವೆ. ಪ್ರತಿಯೊಂದು ಹಬ್ಬದ ಸಮಯದಲ್ಲಿ ದೇವಾಲಯದಲ್ಲಿ ಉಚಿತ ಪ್ರಸಾದ ಹಂಚುವ ಮೂಲಕ ಸೇವೆ ಕಾರ್ಯನಿರ್ವಹಿಸುತ್ತದೆ. ಮಸ್ಕತ್ನ ಹೃದಯ ಭಾಗದಲ್ಲಿರುವ ಈ ದೇವಾಲಯವು ಪ್ರತಿಯೊಬ್ಬ ಭಾರತೀಯ ಭಕ್ತನ ಮನಸ್ಸಿಗೆ ಹೇಳುತ್ತದೆ, ಹೆಚ್ಚು ದೂರದಲ್ಲಿದ್ದರೂ ನಂಬಿಕೆ ಇರುವಾಗ ದೇವರು ಸದಾ ಹತ್ತಿರದಲ್ಲೇ ಇದ್ದಾನೆ. ಶ್ರೀಕೃಷ್ಣ ದೇವಾಲಯ ಮಸ್ಕತ್ನ ಹಿಂದೂ ಸಮುದಾಯದ ಆತ್ಮದಂತಿದೆ. ಇದು ಕೇವಲ ಪೂಜೆ ಅಲ್ಲ, ಇದು ಭಾವನೆಗೆ, ನಂಬಿಕೆಗೆ ಮತ್ತು ಭಾರತದ ಪರಂಪರೆಯ ಜೀವಂತ ಸ್ಮಾರಕವಾಗಿದೆ. ದೇವಾಲಯದ ಪ್ರತಿಯೊಂದು ಶಿಲೆಯಲ್ಲೂ ಭಕ್ತಿಯ ಉಸಿರಿದೆ. ನಮ್ಮ ಹೃದಯದೊಳಗಿನ ಕೃಷ್ಣನ ನಗು ಇದೇ ಮಸ್ಕತ್ ದೇವಾಲಯದ ನಿಜವಾದ ಕಿರಣ. ಪ್ರತಿದಿನ ಸಂಜೆ ಪ್ರಸಾದವನ್ನು ಕೊಡುತ್ತಾರೆ ಇಲ್ಲಿ.
ಇಂದಿನ ಮಸ್ಕತ್ ಶ್ರೀಕೃಷ್ಣ ದೇವಾಲಯ ಶಾಂತಿ, ಸೌಂದರ್ಯ ಮತ್ತು ಭಕ್ತಿಯ ಅದ್ಭುತ ತಾಣವಾಗಿದೆ. ಶ್ರೀಕೃಷ್ಣನ ಕೃಪೆಯಿಂದ ವಿದೇಶದಲ್ಲಿಯೂ ನಮ್ಮ ಸಂಸ್ಕೃತಿಯ ಬೆಳಕು ಎಂದಿಗೂ ನಂದುವುದಿಲ್ಲ ಎಂಬುದನ್ನು ಇದು ಸಾಬೀತುಪಡಿಸಿದೆ.
ನನ್ನ ಈ ಮಾಹಿತಿ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್.
ಧನ್ಯವಾದಗಳು.